ಬಾಣಾವರ ಇಲ್ಲಿನ ಹಳ್ಳಿಕಾರ್ ಗೋತಳಿ ಪ್ರೇಮಿಗಳ ಸಂಘದ ವತಿಯಿಂದ ರಾಜ್ಯಮಟ್ಟದ ಜೋಡೆತ್ತಿನ ಗಾಡಿ ಸ್ಪರ್ಧೆ ಮತ್ತು ಜೋಡಿ ಕರುಗಳ ಚಕ್ಕಡಿ ಗಾಡಿ ಸ್ಪರ್ಧೆಯನ್ನು ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಹಳ್ಳಿಕಾರ್ ಗೋತಳಿ ಪ್ರೇಮಿಗಳ ಸಂಘದ ಅಧ್ಯಕ್ಷ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಬಿಎನ್ ಧರ್ಮಣ್ಣ ಮಾಧ್ಯಮದವರೊಂದಿಗೆ ಮಾತನಾಡಿ ತಿಳಿಸಿದರು. ಹಾಗೂ ಅರಸೀಕೆರೆ ತಾಲೂಕಿನ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಾಣಾವರ ಗ್ರಾಮದಲ್ಲಿ ರಾಜ್ಯಮಟ್ಟದ ಎತ್ತಿನ ಗಾಡಿ ಸ್ಪರ್ಧೆಯನ್ನು ಹಮ್ಮಿಕೊಂಡಿರುವುದು ಈ ಭಾಗದ ಜನರಿಗೆ ವಿಶೇಷವಾದ ಆಕರ್ಷಣಾ ಕ್ರೀಡೆಯಾಗಿದ್ದು, ಈ ಒಂದು ಸ್ಪರ್ಧೆಯಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಹಲವಾರು ಜನ ಸ್ಪರ್ಧಾಳುಗಳು ಭಾಗವಹಿಸಲಿದ್ದಾರೆ. ಅಲ್ಲದೆ ಸ್ಪರ್ಧೆಯಲ್ಲಿ ವಿಜೇತ ಅಭ್ಯರ್ಥಿಗಳಿಗೆ ಪ್ರಥಮ ಬಹುಮಾನ ಅರವತ್ತು ಸಾವಿರ ಹಾಗೂ ದ್ವಿತೀಯ ಬಹುಮಾನ ನಲವತ್ತು ಸಾವಿರ ಮತ್ತು ತೃತೀಯ ಬಹುಮಾನ ಇಪ್ಪತ್ತು ಸಾವಿರ ಹಾಗೂ ಸಮಾಧಾನಕರ ಬಹುಮಾನ ಹತ್ತು ಸಾವಿರ ರೂಪಾಯಿಗಳನ್ನ ನೀಡಲಾಗುವುದು. ಮತ್ತು ಜೋಡಿ ಕರುಗಳ ಚಕ್ಕಡಿ ಗಾಡಿ ಸ್ಪರ್ಧೆಯಲ್ಲಿ ವಿಜೇತ ಅಭ್ಯರ್ಥಿಗಳಿಗೆ ಪ್ರಥಮ ಬಹುಮಾನ ಮೂವತ್ತು ಸಾವಿರ, ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ, ತೃತೀಯ ಬಹುಮಾನ ಹತ್ತು ಸಾವಿರ ಹಾಗೂ ಸಮಾಧಾನಕರ ಬಹುಮಾನವಾಗಿ ಐದು ಸಾವಿರಗಳನ್ನು ನೀಡಲಾಗುವುದು ಎಂದು ತಿಳಿಸಿದರು. ಈ ರೀತಿಯ ಸ್ಪರ್ಧೆಗಳು ನಡೆಯುವುದರಿಂದ ಗ್ರಾಮೀಣ ಮಟ್ಟದ ಜನರಲ್ಲಿ ನಮ್ಮ ಗ್ರಾಮೀಣ ಹಾಗೂ ಪುರಾತನ ಕ್ರೀಡೆಗಳನ್ನು ಪ್ರೋತ್ಸಾಹಿಸಿದಂತೆ ಆಗುತ್ತದೆ. ಅಲ್ಲದೆ ಯುವ ಜನತೆಗೆ ನಮ್ಮ ಗ್ರಾಮೀಣ ಕ್ರೀಡೆಗಳ ಮಾಹಿತಿ ದೊರೆತಂತೆ ಆಗುತ್ತದೆ. ಮತ್ತು ಈ ಸ್ಪರ್ಧೆಗಳಿಗೆ ಭಾಗವಹಿಸುವ ಸ್ಪರ್ಧಾಳುಗಳು ತಮ್ಮ ಗಾಡಿಗಳನ್ನು ಮತ್ತು ಎತ್ತುಗಳನ್ನು ವಿಶೇಷವಾದ ರೀತಿಯಲ್ಲಿ ಸುಂದರಿಸಿ ಹಾಗೂ ಸಿದ್ಧಪಡಿಸಿಕೊಂಡು ತರುವುದರಿಂದ ಸ್ಥಳೀಯ ಮಟ್ಟದ ರೈತರಲ್ಲಿ ವಿಶೇಷವಾದ ರೀತಿಯಲ್ಲಿ ಆಸಕ್ತಿ ಮೂಡುತ್ತದೆ ಮತ್ತು ನಮ್ಮ ಗ್ರಾಮೀಣ ಕ್ರೀಡೆಗಳನ್ನು ಯುವ ಜನತೆಗೆ ಪರಿಚಯಿಸಿದಂತೆ ಆಗುತ್ತದೆ ಎಂದು ತಿಳಿಸಿದರು. ಅಲ್ಲದೆ ಈ ಒಂದು ಕ್ರೀಡೆಗಳಿಗೆ ಭಾಗವಹಿಸುವಂತಹ ಸ್ಪರ್ಧಾಳುಗಳು ತಮ್ಮ ಹೆಸರುಗಳನ್ನು B N Dharmanna eight one two three two eight five nine two zero, Maltesh nine six eight six nine six one two zero two, Sharath eight zero double eight nine eight zero four seven nine ಇವರುಗಳಲ್ಲಿ ನೋಂದಾಯಿಸಿಕೊಳ್ಳುವಂತೆ ತಿಳಿಸಿದರು.
ಬರ್ರಿ ಧರ್ಮಣ್ಣವರು.
ಇವನೇ ಆ ಕಡೆ ಈ ಕಡೆಗೆ ನಗು ಕಟ್ಟವ, ಆ ಕಡೆ ಈ ಕಡೆಗೆ ನಗು ಕಟ್ಟವ.
ಇಲ್ಲಿ ನಗ ತೆಗಿಡ್ಕೊಂಡ್ ಕೊಟ್ಟು ಲಾ ಅವ್ ಗಾಡಿ ಮೇಲೆ ಹೋಯ್ದ ಕುಡಿ.
ಅತ್ಲ ಇಡ.
ಬಾಣಾವರದಲ್ಲಿ ಮೊದಲನೇ ಬಾರಿಗೆ ಹಳ್ಳಿಕಾರ್ ಗೋತಳಿ ಓಟ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಮೊದಲನೇ ಬಾರಿಗೆ ನಮ್ಮ ಬಾಣಾವರದಲ್ಲಿ ಎಲ್ಲ ಜನಾಂಗ ಸೇರಿ ನಮ್ಮ ಬಾಣಾವರದಲ್ಲಿ ಗೋತಳಿ ಇರೋದ್ರಿಂದ ಹಳ್ಳಿಕಾರ ಗಾಡಿ ರೈಸನ್ನು ಏರ್ಪಡಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಬಾಣಾವರದ ಗ್ರಾಮ ಪಂಚಾಯತಿ ಸದಸ್ಯರಾದ ಧರ್ಮಣ್ಣವರು ಹಾಗೂ ಅವರ ಸ್ನೇಹಿತರು ಎಲ್ಲ ಸೇರಿ ಮತ್ತು ಆಸೀಫ್ ಎಲ್ಲರೂ ಸೇರಿ ಈ ಕಾರ್ಯಕ್ರಮಕ್ಕೆ ತುಂಬ ಒತ್ತು ಕೊಟ್ಟು ಎಲ್ಲ ಗೋ ತಳಿ ಪ್ರೇಮಿಗಳು ಎಲ್ಲ ಸೇರಿಕೊಂಡು ಈ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ನಮ್ಮ ಧರ್ಮಣ್ಣವರು ಮಾತಾಡ್ತಾರೆ.
ಬಾಣಾವರ ಹೋಬಳಿ, ಅರಸೀಕೆರೆ ತಾಲೂಕು. ಪ್ರಥಮ ಬಾರಿಗೆ ಹಳ್ಳಿಕಾರು ಗೋತಳಿ ಸಂಘದಿಂದ ಆ, ಓ ಎತ್ತಿನ ಗಾಡಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ಆ, ಇಂದಿನಿಂದ ಚಾಲು ಆಗುತ್ತದೆ. ಆ, ಉದ್ಘಾಟನೆಗೆ ಶ್ರೀರಾಮ್ ಆ, ಮಾರುತಿಯನ್ನೇ ಕರೆಸಿ ಉದ್ಘಾಟನೆ ಮಾಡಿದ್ದು. ಫಸ್ಟ್ ಪ್ರೈಸು ದೊಡ್ಡ ಎತ್ತಿನ ಗಾಡಿ ಅರವತ್ತು ಸಾವಿರ, ಸೆಕೆಂಡ್ ಪ್ರೈಸು ನಲವತ್ತು, ಥರ್ಡ್ ಪ್ರೈಸು ಮೂವತ್ತು, ಫೋರ್ತು ಹತ್ತು ಇರುತ್ತದೆ. ಚಟ್ಟಿ ಗಾಡಿನ ಸಣ್ಣ ಕರುಗಳ ಗಾಡಿ ಓಟಿನ ಸ್ಪರ್ಧೆಯ ಬಹುಮಾನ ಫಸ್ಟ್ ಪ್ರೈಸು ಮೂವತ್ತು, ಸೆಕೆಂಡ್ ಪ್ರೈಸು ಇಪ್ಪತ್ತು, ಥರ್ಡ್ ಪ್ರೈಸು ಹತ್ತಿದ್ದು ಸಮಾಧಾನಿಕ ಬಹುಮಾನ ಐದು ಸಾವಿರ ಇರುತ್ತದೆ. ಸರ್ವ ಜನ ಸರ್ವ ಜನಾಂಗ ಸೇರಿ ಮಾಡಿರುತ್ತಿದ್ದು ಯಶಸ್ವಿಯಾಗಿ ನಡೆಸಿಕೊಡಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಇವತ್ತು ಬಾಣಾವರದಲ್ಲಿ ಜಯ ಹಳ್ಳಿಕಾರ್ ಗೋ ಪ್ರೇಮಿಗಳ ಸಂಘ ಅಂತ ಒಂದು ಸಂಘ ಮಾಡಿ ಒಂದು ಮೊಟ್ಟನ ಮೊದಲ ಬಾರಿಗೆ ಒಂದು ಎತ್ತಿನ ಗಾಡಿ ರೈಸನ್ನು ಏರ್ಪಡಿಸ್ತಾ ಇದ್ದೀವಿ.
ಯಾವ್ದಾದ್ರು ಗಾಡಿ ನೀನು ಸಾಕು. ವಾರಂಟ್.
ಇದು ಎಂಥ ತುಂಬ ಒಂದು ಖುಷಿಕರ ಫಂಕ್ಷನ್ ಅಂದರೆ ಯಾರ ಹತ್ರ ಹೋದರೂ ಇದು ಮಾಡಿದ ಭಾರಿ ಒಳ್ಳೆಯದಾಯಿತು, ಇದು ನಡಿಬೇಕಾಗಿತ್ತು. ಎತ್ಗಳು ಕಾಣೆ ಆಗ್ತಾ ಇದ್ದಾವೆ. ಈ ಒಂದು ಎತ್ಗಳು ರೈಸ್ ಕಡೆಯಿಂದ ಎಲ್ಲ ದನ ಸಾಕಬೇಕು, ಜನಗಳು ಮನೆಗೊಂದು ಹಸು ಸಾಕಬೇಕು, ಒಂದು ಎತ್ತು ಸಾಕಬೇಕು ಅಂಥೇಳಿ ಭಾರಿ ಗೋಪ್ರೇಮಿಗಳು ಎಲ್ಲ ಆಫೀಸರ್ಗಳು ಏನಕ್ಕೆ ಹೋದ್ರು ಏ ಫಸ್ಟು ನಾವು ನಿಮ್ಮ ಮೇಲೆ ಕೆಲಸ ಮಾಡಿಕೊಡ್ತೀವಿ ಅಂಥೇಳಿ ಎಲ್ಲ ಆಫೀಸರ್ಗಳು ಮತ್ತು ನಮ್ಮ ಡೊನೇಟ್ ಮಾಡಿರೋರು ನಮ್ಮೆಲ್ಲ ನಮ್ಮ ಶಾಸಕರಾಗಿರ್ಬೋದು, ಆಮೇಲೆ ಶ್ರೇಯಸ್ ಪಾಟೀಲು ಅವರಾಗಿರ್ಬೋದು, ತುಂಬ ನಮ್ಮ ಅಧ್ಯಕ್ಷರು, ನಮ್ಮ ಬಾಣಾವರ ಎಲ್ಲ ಗಣ್ಯರು ತುಂಬ ಸಾಥ್ ಕೊಟ್ಟು ಮತ್ತು ನಮ್ಮ ಯುವಕರು ಭಾರಿ ಅಂದರೆ ಭಾರಿ ಯುವಕರು ಸಾಥ್ ಕೊಟ್ಟು ಒಂದು ಸತತವಾಗಿ ಒಂದು ಹದಿನೈದು ದಿನದಿಂದ ಇದು ಕೆಲಸ ಮಾಡ್ತಾಯಿದ್ದೀವಿ ಇಲ್ಲಿ. ಇವತ್ತು ಇನ್ನೇನು ಮೂರು ಗಂಟೆಗೆ ಎತ್ಗಳು ಗಾಡಿ ರೇಸ್ ಶುರು ಆಗುತ್ತೆ. ಈಗಲೇ ಎತ್ಗಳು ಬರ್ತಾ ಇದ್ದಾವೆ, ಗಾಡಿಗಳು ತುಂಬ ಕಡೆಯಿಂದ ಹಲವಾರು ಕಡೆಯಿಂದ ಬರ್ತಾ ಇದ್ದಾವೆ. ನಿರೀಕ್ಷೆಗೆ ಮೀರಿ ಇದು ಚೆನ್ನಾಗಿ ಆಗ್ತಾಯಿದೆ. ಇದು ನಮ್ಮ ಆಂಜನೇಯ ಸ್ವಾಮಿ ದೇವರ ಆಶೀರ್ವಾದ ಹಾಗೂ ನಮ್ಮ ಬಾಣಾವರ ಎಲ್ಲ ನಮ್ಮ ಜನತೆಯ ಒಂದು ಆಶೀರ್ವಾದ ಇದೆ. ನಾವೆಲ್ಲ ಎಲ್ಲ ಯಾವುದು ಅದು ಇದು ಜಾತಿ ಥರ ಇಲ್ಲ, ಎಲ್ಲ ಸೇರಿ ತುಂಬ ಚೆನ್ನಾಗಿ ಮಾಡ್ಬೇಕಂತಿದ್ದೀವಿ. ಇದೇ ಥರ ನಮ್ಮ ಬಾಣಾವರದಲ್ಲಿ ಎಲ್ಲ ಜನ ಬಂದು ಇದನ್ನು ನೋಡಿ ನೋಟನ ಎಲ್ಲೋ ಹೋಗ್ಬೇಕು ಇವೆಲ್ಲ ನೋಡೋಕ್ಕೆ. ನಮ್ಮ ಬಾಣಾವರದಲ್ಲಿ ಇದು ನಡೀತಾ ಇದೆ ಅಂದರೆ ಅದೊಂದು ಖುಷಿಕರ ಒಂದು.
ಸಂಘಟನೆ ಇದು. ಈ ಥರ ಎಲ್ಲ ನೋಡಿ ನಡೀತಾ ಇದ್ದೀವಿ. ಎಲ್ಲ ಈ ಥರ ಇದ್ದರೆ ಸ್ವಲ್ಪ ಸಣ್ಣ ತಪ್ಪ ಏನಾರ ತಪ್ಪುಗಳು ಆಗ್ತಾ ಇರ್ತವೆ. ಸ್ವಲ್ಪ ಮಕ್ಕಳು ದೂರ ಇದ್ದು ಬಂದು ಎಲ್ಲ ದೊಡ್ಡವರು ಮನೇಲಿ ನೋಡಿ ಇದೆಲ್ಲ ಒಂದು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ನಾವೆಲ್ಲ ಕೇಳ್ಕೊಳ್ತಾ ಇದ್ದೀವಿ. ನಾನು ಗ್ರಾಮ ಪಂಚಾಯತಿ ಸದಸ್ಯನೇ, ನಮ್ಮ ಧರ್ಮಣ್ಣನು ಗ್ರಾಮ ಪಂಚಾಯತಿ ಸದಸ್ಯ. ನಾವೆಲ್ಲ ತುಂಬ ಹಳಬ್ರು. ಇದೇ ಥರ ಮಾಡಬೇಕಂತ ಇದ್ದು ಇದೊಂದು ಕನಸು ನಮ್ಮದು ನನಸಾಗ್ತಾ ಇದೆ. ಇದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಿರೋರು ಎಲ್ಲ ನನ್ನ ಬಾಣಾವರ ಜನತೆಗೆ, ಮೊನ್ನೆ ನಮ್ಮ ಜನಪ್ರಿಯ ಶಾಸಕರಿಗೆ ಹಾಗೂ ನಮ್ಮ ಎಲ್ಲ ನಮ್ಮ ಡೊನೇಟ್ ಮಾಡಿರೋರು ನಮ್ಮ ಎಲ್ಲ ವ್ಯಕ್ತಿಗಳಿಗೆ ನಮ್ಮ ಕಡೆಯಿಂದ ಒಂದು ತುಂಬು ಹೃದಯದ ನಮ್ಮ ಗೋತಳಿ ಏನು ಪ್ರೇಮಿಗಳ ಸಂಘ ಇದೆ ಅವ್ರ ಕಡೆಯಿಂದ ಒಂದು ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಜೈ ಶ್ರೀರಾಮ್. ಟೀ ಶರ್ಟ್ನವ್ರು ಬರೋ.
ಈ ದಿನ ಅರಸೀಕೆರೆ ತಾಲೂಕಿನಲ್ಲೇ ಪ್ರಪ್ರಥಮ ಬಾರಿಗೆ ಜಾನಪದ ಪುರಾತನ ಕ್ರೀಡೆಯಾದಂತಹ ಜೋಡಿ ಎತ್ತಿನ ಗಾಡಿ ಸ್ಪರ್ಧೆ ಹಾಗೂ ಚಕ್ಕಡಿ ಗಾಡಿ ಸ್ಪರ್ಧೆಯನ್ನ, ಕರುಗಳ ಚಕ್ಕಡಿ ಗಾಡಿ ಸ್ಪರ್ಧೆಯನ್ನ ಹಳ್ಳಿಕಾರ್ ಗೋತಳಿ ಪ್ರೇಮಿಗಳ ಸಂಘ ಇವರ ಪ್ರಾಯೋಜಕತ್ವದಲ್ಲಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಧರ್ಮಣ್ಣ, ಆಸಿಫ್ ಹಾಗೂ ಇವರ ಸ್ನೇಹಿತರ ಒಂದು ಸಹಕಾರದೊಂದಿಗೆ ಇವತ್ತು ಏನು ಬಾಣಾವರದ ಜನತೆಗೆ ಈ ಒಂದು ರಸದೌತಣವನ್ನ ಕೊಡ್ತಾ ಇದ್ದಾರೆ. ಈ ಒಂದು ಹಳ್ಳಿಕಾರ್ ಗೋತಳಿಯ ಜೋಡಿ ಎತ್ತುಗಳ ಓಟದ ಸ್ಪರ್ಧೆಯನ್ನು ವೀಕ್ಷಿಸೋದಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಬಾಣಾವರಕ್ಕೆ ಏನು ಈಗಾಗಲೇ ಜನ ಸಾರ್ವಜನಿಕರು ಆಗಮಿಸ್ತಾ ಇದ್ದಾರೆ. ಹಾಗೆ ರಾಜ್ಯದ ಮೂಲೆ ಮೂಲೆಗಳಿಂದ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸೋದಕ್ಕೆ ಸ್ಪರ್ಧಾಳುಗಳು ಸಹ ಆಗಮಿಸ್ತಾ ಇದ್ದು, ಅರಸೀಕೆರೆ ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ನಡೀತಾ ಇರ್ತಕ್ಕಂತಹ ಈ ಒಂದು ಜಾನಪದ ಕ್ರೀಡೆ ಹಲವಾರು ಜನ ರೈತರಿಗೆ ಒಂದು ಉತ್ತೇಜನವಾದ ಕ್ರೀಡೆ ಆಗುತ್ತೆ ಮತ್ತು ಪ್ರೋತ್ಸಾಹಕರ ಕ್ರೀಡೆ ಆಗುತ್ತೆ. ಹೇಗೆ ಗೋವುಗಳನ್ನ ಮತ್ತು ಎತ್ತುಗಳನ್ನ ಲಾಲನೆ ಪಾಲನೆಯನ್ನ ಮಾಡಬೇಕು, ಹೇಗೆ ಅವುಗಳ ರಕ್ಷಣೆಯನ್ನ ಮಾಡಬೇಕು, ಅವುಗಳಿಂದ ಯಾವ ರೀತಿ ಉಪಯೋಗವಾಗ್ತದೆ ಅಂತಕ್ಕಂಥದ್ದು. ಮತ್ತೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾತ್ರವಲ್ಲದೆ ಇಡೀ ದೇಶದಲ್ಲಿ ಜಾನಪದ ಕ್ರೀಡೆಗಳು, ಜಾನಪದ ಸಾಹಿತ್ಯ, ಜಾನಪದ ಕಲೆ ಇವೆಲ್ಲ ನಶಿಸಿ ಹೋಗ್ತಾ ಇರ್ತಕ್ಕಂತಹ ಇಂತಹ ಒಂದು ಅಳಿವಿನ ಅಂಚಿನ ಸಂದರ್ಭದಲ್ಲಿ ಬಾಣಾವರದಂತಹ ನಗರದಲ್ಲಿ ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ಓಟದ ಸ್ಪರ್ಧೆಯನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಸಹ ಈ ಒಂದು ಜಾನಪದ ಕ್ರೀಡೆಯನ್ನ ಪ್ರೋತ್ಸಾಹಿಸ್ತಕ್ಕಂತಹ ಕಾಯಕವಾಗಿದ್ದು, ಈ ಕಾಯಕಕ್ಕೆ ಈಗಾಗಲೇ ಹಲವಾರು ಜನ ಮಹನೀಯರು ಪ್ರೋತ್ಸಾಹವನ್ನು ನೀಡಿದ್ದಾರೆ. ಅದೇ ರೀತಿ ಬಾಣಾವರದ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಧರ್ಮಣ್ಣ, ಆಸಿಫ್ ಇರ್ಬೋದು, ಇವರ ಸಂಘಟನೆಯ ಮಾಲ್ತೇಶ್ ದ ಮತ್ತೆ ಶರತ್ ಇರ್ಬೋದು, ಹೀಗೆ ಹಲವಾರು ಜನ ಯುವಕರು ಈ ಒಂದು ಓಟದ ಸ್ಪರ್ಧೆಗೆ ಹಲವಾರು ದಿನಗಳಿಂದ ಹಗಲಿರುಳನೆನ್ನದೆ ಶ್ರಮವನ್ನ ವಹಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು, ಚುನಾಯಿತ ಪ್ರತಿನಿಧಿಗಳು, ಮತ್ತೆ ಮಾಜಿ ಹಾಲಿ ಸದಸ್ಯರುಗಳು, ಸಾರ್ವಜನಿಕರುಗಳು, ಶಾಸಕರು ಸೇರಿದಂತೆ ಹಲವಾರು ಜನ ಈ ಒಂದು ಕಾಯಕಕ್ಕೆ ಕೈ ಜೋಡಿಸಿದ್ದಾರೆ. ಈ ರೀತಿಯ ಕಾಯಕಗಳು ಪ್ರತಿ ಅಲ್ಲಲ್ಲಿ ನಡೀತಾ ನಡೀತಾ ಹೋದ್ರೆ ಪ್ರತಿ ಗ್ರಾಮಗಳಲ್ಲಿ, ಪ್ರತಿ ಹಳ್ಳಿಗಳಲ್ಲಿ, ತಾಲೂಕು ಮಟ್ಟದಲ್ಲಿ ಈ ರೀತಿಯ ಕಾಯಕಗಳು, ಈ ರೀತಿಯ ಓಟದ ಸ್ಪರ್ಧೆಗಳು, ಜಾನಪದ ಕ್ರೀಡೆಗಳು ನಡೆದ್ರೆ ಭವಿಷ್ಯ ನಮ್ಮ ಜಾನಪದ ಕಲೆ, ಸಾಹಿತ್ಯ ಹಾಗೂ ಕ್ರೀಡೆಗಳು ಉಳಿತವೆ ಅಂತಕ್ಕಂತಹ ಒಂದು ಭರವಸೆಯನ್ನು ಇಟ್ಕೊಂಡು ಧರ್ಮಣ್ಣನವರು ಇವತ್ತು ಈ ಒಂದು ಕಾಯಕ ಕೈ ಹಾಕಿರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ. ಇನ್ನ ಓಟದ ಸ್ಪರ್ಧೆ ಪ್ರಾರಂಭವಾದ ಮೇಲೆ ಇದರ ಸಂಪೂರ್ಣ ವಿವರವನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ ವೀಕ್ಷಕರೇ.
S L N Yogesh, K T V news, Arsikere.